ಹಾಯ್ ಹಲೋ ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ ರೀ. ಸೊ ಇವತ್ತು ನಾನು ಅದೀನಿ ವಿಜಯಪುರ ಇಂಚಿಗೇರಿ ನಮ್ಮ ಸ್ವಂತ ಹೊಲದೊಳಗೆ. ಸೊ ಬಂದಿನಿ ರೀ, ಸಂಜೆ ಟೈಮ್ ಆಗ್ಯದ. ಸೊ ತೊಗರಿ ಹೆಂಗೆ ಐತಪ್ಪ, ಯುವ ಕಿಸಾನ್ ಬೀಜೋಪಚಾರ ಮಾಡಿ ಬಿತ್ತೀವಿ. ಸೊ ನಮ್ಮ ಯುವ ಮಾರ್ಟ್ ಕಂಪನಿಯ ಯುವ ಕಿಸಾನ್ ಗ್ರೋತ್ ಡೆವಲಪರ್ ಕಿಂಗ್, ಸೊ ಇವು ಮೂರನ್ನು ಮಿಕ್ಸ್ ಮಾಡಿ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿರುವಂಥ ಪ್ಲಾಟ್. ಸೊ ಈಗ ನೀವು ನೋಡಾಕತ್ತೀರಿ. ಸೊ ಇದು ನೋಡ್ರಿ, ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿರುವಂಥ ಪ್ಲಾಟ್ ಅದ. ಸೊ ಯಾವ ಥರನಾಗಿ ಇವತ್ತಿಗೆ ಮಳೆ ಇಲ್ಲ, ಎಷ್ಟೋ ಕಡೆ ಮಳೆ ಇಲ್ಲ ಸರ್, ನಮ್ಮ ಹೊಲದಲ್ಲೂ ಕೂಡ ಮಳೆ ಇಲ್ಲ. ಆದರೂ ಕೂಡ ಯಾವ ರೀತಿ ಕಳೆ ಮಳೆ ಬಿಟ್ಟು ನೀರು ಹರಿ ನೀರು ಬಿಟ್ಟಿರೋ ಥರ ಐತಿ. ನೀವು ನೀವು ನೋಡ್ಬೋದು ನಿಮ್ಮ ಕಣ್ಣಾರೆ. ಸೊ ಯಾವ ಥರನಾಗಿ ಐತೆ ಅಂಥೇಳಿ. ಸೊ ಈ ರೀತಿ ತಪ್ಪಲದವ್ರಿ. ಸೊ ತಪ್ಪಲ ಸೈಜು ನೋಡ್ಬೋದು ಯಾವ ರೀತಿ ಐತೆ ಅಂಥೇಳಿ. ಸೊ ಈ ರೀತಿ ನಮ್ಮ ತೊಗರಿ ಅದ. ಸೊ ನೋಡ್ಬೋದು ಪ್ರತಿ ಒಂದು ಸಾಲ ಒಳಗೆ ಯಾವ ರೀತಿ ಐತೆ ಅಂತೇಳಿ ನೋಡ್ಬೋದು. ಸೊ ಇದಷ್ಟೇ ಅಂತಲ್ರಿ. ಸೊ ನಮ್ಮ ಯುವ ಕಿಸಾನ್ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿರುವಂಥ ಪ್ಲಾಟ್ ಅದ. ಸೊ ಅಷ್ಟು ದಂಡಿತನೂ ಎಂಡತನೂ ನೋಡ್ರಿ, ಆ ಕಡೆ ತಳಗಿಂದು ಕೂಡ ಅದು ಸೇಮ್ ಅದ. ಸೊ ಯುವ ಕಿಸಾನ್ ಒಳಗೆ ಬೀಜೋಪಚಾರ ಮಾಡಿರುವಂಥ ಪ್ಲಾಟ್ ಅದ. ಸೊ ಇದೆಲ್ಲ ಬೀಜೋಪಚಾರ ಮಾಡಿರುವಂಥ ಪ್ಲಾಟ್ ರೀ. ಸೊ ಇನ್ನು ಯಾವುದೇ ಕೂಡ ಸ್ಪ್ರೇ ಆಗಿಲ್ಲ. ಇನ್ನು ಏನೈತಿ ಒಂದು ಸ್ಪ್ರೇ ತೊಗೋಬೇಕ್ರಿ. ಸೊ ಲೇಟ್ ಆಗ್ಯದ ಆಲ್ರೆಡಿ, ಇಷ್ಟೊತ್ತಿಗೆ ತೊಗೋಬೇಕಾಗಿತ್ತು, ಬಟ್ ತೊಗೊಂಡಿಲ್ಲ. ಈಗ ಒಂದು ಸ್ಪ್ರೇ ತೊಗೋತೀವಿ, ಕಿಸಾನ್ ಗ್ರೋತ್ 50 ml. So spray ತೊಗೋತೀವಿ. ಸೊ ಅದಕ್ಕೆ ಹೇಳಿದ್ರು ಸರ್, ಯುವ ಕಿಸಾನ್ ಯೂಸ್ ಮಾಡಿರಿ. ಸೊ ಕಡಿಮೆ ಖರ್ಚು, ರಾಸಾಯನಿಕ ಮುಕ್ತ ಮಾಡಿರಿ. ಸೊ ವಿಷಮುಕ್ತ ಭೂಮಿ ರೋಗಮುಕ್ತ ಭಾರತ ಅಭಿಯಾನದೊಳಗೆ ನಾವು ಕೆಲಸ ಮಾಡಾಕತ್ತೀವಿ. ಯಾಕಂತ ರೈತರ ಖರ್ಚು ಕಡಿಮೆ ಆಗಬೇಕು, ಹೆಚ್ಚು ಇಳುವರಿ ಬರಬೇಕು ಅನ್ನೋ ಒಂದು ಉದ್ದೇಶದೊಳಗೆ ನಾವು ಕೆಲಸ ಮಾಡಾಕತ್ತೀವಿ. ತಮ್ಮಲ್ಲಿ ಹಂಬಲ್ ರಿಕ್ವೆಸ್ಟ್ ಅಂದ್ರೆ ಏನು ರೀ? ಸೊ ನಾವು ವಿನಂತಿ ಮಾಡೋದಂದ್ರೆ ಏನು ರೀ, ರಾಸಾಯನಿಕವನ್ನು ಬಿಡ್ರಿ, ಸಾವಯವ ಉತ್ಪನ್ನಗಳನ್ನು ಯೂಸ್ ಮಾಡಿರಿ, ತಮ್ಮ ಖರ್ಚನ್ನು ಕಮ್ಮಿ ಮಾಡ್ಕೊರಿ ಅಂತ ಹೇಳ್ತಾ. ಸೊ ಜೈ ಹಿಂದ್, ಜೈ ಯುವ ಕಿಸಾನ್, ನಮಸ್ತೆ.